Hi guys, good morning ಎಲ್ರಿಗೂ. Welcome back to my YouTube channel. ಇವತ್ತೇನಪ್ಪ ಅಂತಂದ್ರೆ ನಾವು ನಂದಿ ಹಿಲ್ಸಿಗೆ ಹೊಂಟಿದ್ವಿ. ಟೈಮ್ 4 ಓ ಕ್ಲಾಕ್ ಆಗೈತಿ. ಆಲ್ಮೋಸ್ಟ್ 6 ಓ ಕ್ಲಾಕ್ ರೀಚ್ ಇದ್ದರೆ ನಾವಲ್ಲೇ ಸನ್ರೈಸ್ ನೋಡ್ಬೋದು. ಹೀಗಾಗಿ ನಮ್ಮ ಜರ್ನಿ ಯಾವ ರೀತಿಯಾಗಿರ್ತೈತಿ, ಆಮೇಲೆ ನಂದಿ ಹಿಲ್ಸ್ ಅಷ್ಟೇ ಅಲ್ಲದೆ ಮತ್ತೆ ಯಾವೆಲ್ಲ ಪಾಯಿಂಟ್ನ ಕವರ್ ಮಾಡ್ಬೋದು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗಿದ್ರೆ ಮತ್ತೆ ತಡ, ಬರ್ರಿ ಹೋಗೋಣ.
ನಾವು ನಂದಿ ಹಿಲ್ಸ್ಗೆ ಈಗ ರೀಚ್ ಆದ್ವಿ ನೋಡ್ರಿ. ಟೈಮ್ 6:40 ಎಲ್ಲ ಆಗಿತ್ತು. ಇಲ್ಲೇ ಕಾರ್ ಮತ್ತು ಬೈಕ್ ಪಾರ್ಕ್ ಮಾಡೋಕೆ ವ್ಯವಸ್ಥೆ ಐತಿ. ಆಮೇಲೆ ಇಲ್ಲೇ ಎಂಟ್ರಿ ಫೀಸ್ ಅಂಥೇಳಿ 20 ರುಪೀಸ್ ತಗೋತಾರೆ. ನಾವು ಅಲ್ಲಿಂದ ಡೈರೆಕ್ಟಾಗಿ ಸನ್ರೈಸ್ ವ್ಯೂ ಪಾಯಿಂಟಿಗೆ ಬಂದ್ವಿ, ಯಾಕಂದ್ರೆ ಲೇಟ್ ಆಗಿತ್ತು. ನೋಡ್ತಿರ್ಬೋದು ನೀವು ಎಷ್ಟು ಚಂದ ಕಾಣತೈತಿ ಅಂಥೇಳಿ. ಬಟ್ ನಾವು ಹೋದಾಗ ಫಾಗ್ ಇರಲಿಲ್ಲ. ಸನ್ರೈಸ್ ಅಂತೂ ನೋಡಿದ್ವಿ. ಇಲ್ಲೆಲ್ಲರೂ ಫೋಟೋ ಶೂಟ್ ಎಲ್ಲ ಮಾಡ್ಕೊಳತ್ತಿದ್ರು. ಫೋಟೋ ಶೂಟ್ಗೆ ಬೆಸ್ಟ್ ಪಾಯಿಂಟ್ ಅಂತಲೇ ಹೇಳ್ಬೋದು. ನಾವು ಹೋಗಿದ್ದು ವೀಕ್ ಡೇಸ್ ಆದ್ರೂ ಭಾಳ ಜನ ಬಂದಿದ್ದರು. ವೀಕೆಂಡ್ನಾಗಂತೂ ಫುಲ್ ರಶ್ ಇರ್ತೈತಿ ಇಲ್ಲೇ. ಟಿಕೆಟ್ ಕೌಂಟ್ರ್ನಾಗ ಟಿಕೆಟ್ ತೊಗೊಂಡು ಹೋಗೋ ಅಷ್ಟೊತ್ತಿಗೆ ಟೈಮ್ ಆಗಿಬಿಡ್ತೈತಿ. ಹೀಗಾಗಿ ನಾವು ವೀಕ್ ಡೇಸ್ನ ಪ್ಲ್ಯಾನ್ ಮಾಡಿದ್ವಿ ನೋಡ್ರಿ. ನಾವು ಸನ್ರೈಸ್ ಪಾಯಿಂಟ್ ನೋಡಿಕೊಂಡು ನೆಕ್ಸ್ಟ್ ಅದ್ರ ಪಕ್ಕದಲ್ಲೇ ಇರುವಂತಹ ಯೋಗನಂದೀಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಈ ದೇವಸ್ಥಾನ 950 ವರ್ಷದ ಹಳೇದಾಗೈತೆ ನೋಡ್ರಿ. ಈ ಟೆಂಪಲ್ನ ಚೋಳರ ರಾಜರ ಕಾಲದೊಳಗಡೆ ನಿರ್ಮಾಣ ಮಾಡಿದ್ರಂತ.
ನಾವು ವ್ಯೂ ಪಾಯಿಂಟ್ ಮುಗಿಸ್ಕೊಂಡು ನೆಕ್ಸ್ಟ್ ಯೋಗನಂದೀಶ್ವರ ದೇವಸ್ಥಾನ ಮುಗಿಸ್ಕೊಂಡು ಈಗ ನೆಹರು ನಿಲಯ ಅಂತ ಐತಿ, ಇಲ್ಲಿ ಬಂದೇವಿ. ಬರ್ರಿ ನೋಡಿ.
ಬಟ್ ಇಲ್ಲಿ ಒಳಗಡೆ ಎಂಟ್ರಿ ಇರಲಿಲ್ಲ, ಹೊರಗಡೆಯಿಂದನ ನೋಡಬಹುದು. ಈ ನೆಹರು ನಿಲಯದ ಅಪೋಸಿಟ್ ಒಳಗಡೆನ ಗಾಂಧಿ ನಿಲಯ ಅಂತ ಅದ ನೋಡ್ರಿ. ಇಲ್ಲಿ 1927 ಮತ್ತು 1936ರೊಳಗಡೆ ಗಾಂಧೀಜಿಯವರು ಬೆಂಗಳೂರಿಗೆ ಭೇಟಿ ನೀಡಿದಾಗ ಇಲ್ಲಿ ವಿಶ್ರಾಂತಿ ಪಡೆದಿದ್ರಂತ. ಆ ಗಾಂಧೀಜಿಯವರು ಭೇಟಿ ನೀಡಿದ ಗೌರವಾರ್ಥವಾಗಿ ಇದಕ್ಕೆ ಗಾಂಧಿ ನಿಲಯ ಅಂಥೇಳಿ ಹೆಸರಿಟ್ಟಾರ ನೋಡ್ರಿ.
ನೆಕ್ಸ್ಟ್ ನಾವಿಲ್ಲಿ ನೋಡ್ತಾ ಇರೋದು ಪಾಲಾರ್ ನದಿ ಉಗಮ ಸ್ಥಾನ ಇದು. ಬಟ್ ನಾವಿಲ್ಲೇನು ಕೆಳಗಡೆ ಇಳಿಲಿಲ್ಲ, ಹಂಗೆ ನೋಡಿಕೊಂಡು ಮುಂದ್ಗಡೆ ಬಂದ್ವಿ. ಆ ಪಾಲಾರ್ ನದಿ ಉಗಮ ಸ್ಥಾನದಿಂದ ಹಂಗೆ ಸ್ಟ್ರೇಟಾಗಿ ಮುಂದೆ ಬಂದ್ರೆ ನೆಲ್ಲಿಕಾಯಿ ಬಸವಣ್ಣ ಅಂಥೇಳಿ ಒಂದು ದೇವಸ್ಥಾನ ಬರ್ತೈತಿ. ಈ ದೇವಸ್ಥಾನದ ಮುಂದೆ ನೆಲ್ಲಿಕಾಯಿ ಗಿಡ ಇತ್ತಂತ, ಹೀಗಾಗಿ ಈ ಟೆಂಪಲಿಗೆ ನೆಲ್ಲಿಕಾಯಿ ಬಸವಣ್ಣ ಅಂಥೇಳಿನ ಕರೀತಾರೆ. ಇಲ್ಲೇನು ನಂದಿ ವಿಗ್ರಹ ಐತಲ್ಲ, ಈ ವಿಗ್ರಹನ ಒಂದು ಕಲ್ಲಿನೊಳಗಡೆನ ಕೆತ್ತನೆ ಮಾಡಾರಂತ. ಹಂಗೆ ಇದು 10 ಅಡಿ ಎತ್ತರ ಮತ್ತು 6 ಅಡಿ ಅಗಲ ಐತಿ ನೋಡ್ರಿ. ಈ ದೇವಸ್ಥಾನದ ಪಕ್ಕದಲ್ಲೇನ ಒಂದು ಬ್ರಹ್ಮಾಶ್ರಮ ಅಂಥೇಳಿ ಐತಿ. ಇದು ಒಂದು ಬೃಹತ್ ಬಂಡೆಯ ಕೆಳಗಡೆ ಇದು ನೈಸರ್ಗಿಕವಾಗಿ ನಿರ್ಮಿತವಾಗಿರುವಂತಹ ಗುಹೆ ಆಗೈತೆ ನೋಡ್ರಿ. ಇದೊಂದು ಬಹಳ ಪ್ರಶಾಂತವಾಗಿರುವಂತಹ ಸ್ಥಳ ಅಂತನ ಹೇಳಬಹುದು. ಹಿಂದಿನ ಕಾಲದೊಳಗಡೆ ಋಷಿ ಮುನಿಗಳು ಇಲ್ಲಿ ಧ್ಯಾನ ಮಾಡ್ತಿದ್ರಂತ. ಈ ಬ್ರಹ್ಮಾಶ್ರಮ ನೋಡಿಕೊಂಡು ಹಂಗೆ ಸ್ವಲ್ಪ ಮುಂದ್ಗಡೆ ಬಂದ್ರೆ ಇಲ್ಲಿ ಟಿಪ್ಪು ಶಸ್ತ್ರಗಾರ ಅಂಥೇಳಿ ಬರ್ತದೆ. ನಾವು ಇಲ್ಲೇ ನೋಡ್ಕೊಂಡು ಹೋದ್ರಾತಂಥೇಳಿ ಬಂದ್ವಿ. ಇಲ್ಲಿಯಿಂದ ನೀವು ನೆಕ್ಸ್ಟ್ ಹಂಗೆ ಸ್ವಲ್ಪ ಮುಂದ್ಗಡೆ ಬಂದ್ರೆ ನಾವು ಫಸ್ಟ್ ಏನು ನೋಡಿದ್ವಲ್ಲ ಸನ್ರೈಸ್ ವ್ಯೂ ಪಾಯಿಂಟ್, ಅಲ್ಲಿಗೆ ಬಂದು ಸೇರ್ತೀವಿ ನೋಡ್ರಿ. ಈ ವ್ಯೂ ಪಾಯಿಂಟಿಂದ ಈ ಕಡೆ ಕೆಳಗಡೆ ಬಂದ್ರೆ ವಿದ್ಯಾಗಣಪತಿ ಟೆಂಪಲ್ ಮತ್ತು ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಅಂಥೇಳಿ ಬರ್ತಾವ. ನಾವು ಟಿಪ್ಪು ಡ್ರಾಪ್ಗೆ ಹೋಗಬೇಕಾದ್ರೆ ಇದು ದಾರಿ ಒಳಗಡೆನ ನಾವು ಈ ದೇವಸ್ಥಾನನ ನೋಡಿಕೊಂಡು ಹೋಗ್ಬೋದು. ನಾವು ಈ ದೇವಸ್ಥಾನ ನೋಡಿಕೊಂಡು ಹಂಗೆ ಮುಂದ್ಗಡೆ ಬಂದ್ವಿ. ಇದೇ ನೋಡ್ರಿ ಟಿಪ್ಪು ಡ್ರಾಪ್ ಅಂಥೇಳಿ. ಇಲ್ಲಿ ಟಿಪ್ಪು ಸುಲ್ತಾನ ಮರಣದಂಡನೆಗೆ ಅಪರಾಧಿಗಳನ್ನು ಶಿಕ್ಷಿಸಾಕ ಈ ಬಂಡೆ ಮೇಲಿಂದ ಕೆಳಗಡೆ ತಳ್ತಿದ್ರಂತ. ಆಮೇಲೆ ಅಲ್ಲಿ ನೆಕ್ಸ್ಟ್ ಅಲ್ಲೇನು ನೋಡಾತಿರಲ್ಲ ಅದು ಅರ್ಕಾವತಿ ನದಿಯ ಉಗಮ ಸ್ಥಾನ ನೋಡ್ರಿ ಅದು. ಹಂಗೆ ಮುಂದ್ಗಡೆ ಬಂದ್ರೆ ಇಲ್ಲೇ ಕುತ್ಕೊಳಾಕ ವಿಶ್ರಾಂತಿ ಸ್ಥಳ ಅಂಥೇಳಿ ಮಾಡ್ಯಾರ. ಇಲ್ಲಿಂದ ಹಂಗೆ ಮುಂದ್ಗಡೆ ಬಂದ್ರೆ ಡೈರೆಕ್ಟ್ ನಾವು ಎಕ್ಸಿಟ್ ಪಾಯಿಂಟಿಗೆನ ಬರ್ತೇವಿ. ನಾವು ಇವತ್ತು ನಂದಿ ಹಿಲ್ಸ್ ಒಳಗಡೆ ಇರುವಂತಹ ಆಲ್ಮೋಸ್ಟ್ ನಾವಿಲ್ಲೇ ಎಲ್ಲ ಪ್ಲೇಸ್ನು ಕವರ್ ಮಾಡಿದ್ವಿ. 2 ಅವರ್ಸರ ಬೇಕಾಗ್ತೈತಿ ಎಲ್ಲ ಪ್ಲೇಸ್ನು ನೋಡ್ಕೊಂಡು ಬರ್ಬೇಕಂದ್ರೆ. ಬಹಳಷ್ಟು ಜನ ಇಲ್ಲಿ ಸನ್ರೈಸ್ ನೋಡಾಕಂತನ ಬರ್ತಾರೆ. ಆದಷ್ಟು 6:30 ಒಳಗಡೆನ ಬಂದ್ರೆ ನೀವು ಸನ್ರೈಸ್ ಪಾಯಿಂಟ್ನ ನೋಡ್ಬೋದು ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.